ನೆಕ್ಸ್ಟ್ ಬರ್ಕೊಡ್ರಿ, ಸ್ವೀಕಾರ ಮನೋಭಾವ ಪ್ರಾಪ್ತಿಯಾಗುವುದು. ಸ್ವೀಕಾರ ಮನೋಭಾವ ಪ್ರಾಪ್ತಿಯಾಗುವುದು. ನಾವು ಸ್ಕೂಲ್ ಒಳಗೆ ಚರ್ಚೆ ಮಾಡೋವಾಗ ನೋಡಿದ್ವಿ ನೋಡ್ರಿ, 95 ಬರಬೇಕಾಗಿತ್ತು, ಬಂದಿಲ್ಲ, 80 ಬಂತು, ಏನು ಮಾಡ್ತೀರಿ ಅಂತೇಳಿ. ಸೊ ನಮಗೆ ಸ್ವೀಕಾರ ಮನೋಭಾವನೆ ಇರುವುದಿಲ್ಲ. ಮೆಡಿಟೇಷನ್ ಮಾಡೋದ್ರಿಂದ ಸ್ವೀಕಾರ ಮನೋಭಾವನೆ ಬೆಳಿತೈತಿ. ನೆಕ್ಸ್ಟ್ ಬರ್ಕೊಡ್ರಿ, ಮನಃಶಾಂತಿ ದೊರೆಯುವುದು. ಮನಃಶಾಂತಿ ದೊರೆಯುವುದು. ಮನಃಶಾಂತಿ ದೊರೆಯುವುದು. ನೆಕ್ಸ್ಟ್ ಬರ್ಕೊಡ್ರಿ, ತಾಳ್ಮೆ ಉಂಟಾಗುವುದು. ತಾಳ್ಮೆ ಉಂಟಾಗುವುದು. ತಾಳ್ಮೆ ಉಂಟಾಗುವುದು. ನೆಕ್ಸ್ಟ್ ಬರ್ಕೊಡ್ರಿ, ನಾಯಕತ್ವ ಬೆಳೆಯುವುದು. ಲೀಡರ್ಶಿಪ್ ಕ್ವಾಲಿಟಿಗಳು ಜಾಸ್ತಿ ಆಗ್ತಾವ ನಮಗೆ. ನಾಯಕತ್ವ ಬೆಳೆಯುವುದು. ನಾಯಕತ್ವ ಬೆಳೆಯುವುದು. ನೆಕ್ಸ್ಟ್ ಬರ್ಕೊಡ್ರಿ, ಚಂಚಲ ಮನಸ್ಸು ದೂರವಾಗುವುದು. ಮುಖ್ಯವಾಗಿ ನಮ್ಗೆ ಬೇಕಾಗಿದ್ದ ಇದೆ ಇವಾಗ. ಚಂಚಲ ಮನಸ್ಸು ದೂರವಾಗುವುದು. ಚಂಚಲ ಮನಸ್ಸು ದೂರವಾಗುವುದು. ನೆಕ್ಸ್ಟ್ ಬರ್ಕೊಡ್ರಿ, ಬುದ್ಧಿ ತೀಕ್ಷ್ಣಗೊಳ್ಳುವುದು. ಬುದ್ಧಿ ಚುರುಕಾಕತ್ ನಮಗ. ಬುದ್ಧಿ ತೀಕ್ಷ್ಣಗೊಳ್ಳುವುದು. ಬುದ್ಧಿ ತೀಕ್ಷ್ಣಗೊಳ್ಳುವುದು. ನೆಕ್ಸ್ಟ್ ಬರ್ಕೊಡ್ರಿ, ಭಯ ದೂರವಾಗುವುದು. ಅದು ಪರೀಕ್ಷಾ ಭಯ ಆಗಿರ್ಬೋದು, ನೆನಪುಳಿವಲ್ತ ಅನ್ನೋದಾಗಿರ್ಬೋದು, ಅಥವಾ ನಿಮ್ಮ ವೈಯಕ್ತಿಕ ಜೀವನದ ಭಯ ಆಗಿರ್ಬೋದು, ಯಾವುದೇ ಭಯ ಆಗಿರಲಿ, ಆ ಭಯ ಎಲ್ಲ ಕಂಪ್ಲೀಟ್ ದೂರ ಆಕತಿ. ಭಯ ದೂರವಾಗುವುದು. ನೆಕ್ಸ್ಟ್ ಬರ್ಕೊಡ್ರಿ, ಆರೋಗ್ಯ ವೃದ್ಧಿಸುವುದು. ಆರೋಗ್ಯ ವೃದ್ಧಿಸುವುದು. ನಮ್ಮ ದೇಹದೊಳಗಡೆ ಕಾಸ್ಮಿಕ್ ಎನರ್ಜಿ ಬರಕ್ ಶುರು ಆತಪ ಅಂತಂದ್ರೆ ಸಾಕು, ಆಟೋಮೆಟಿಕ್ ಆಗಿ ಧ್ಯಾನ ಮಾಡ್ತಾ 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 ವಾರ ತಿಂಗಳು ಕಳ್ದಂಗೆ ಕಳ್ದಂಗೆ ಕಳ್ದಂಗೆಲ್ಲ ನಮ್ಮ ಹೆಲ್ತ್ ಅದ್ಭುತವಾಗಿ ಇಂಪ್ರೂವ್ ಆಕೈತಿ. ನೆಕ್ಸ್ಟ್ ಬರ್ಕೊಡ್ರಿ, ನಿರ್ಧಾರ ಸ್ಪಷ್ಟವಾಗುವುದು. ಕ್ಲಾರಿಟಿ ಸಿಗ್ತೈತಿ ನಿಮ್ಗೆ, ರೈಟ್ ಡಿಸಿಷನ್ ತಗೋತೀರಿ, ಪಾಸಿಟಿವ್ ಡಿಸಿಷನ್ ತಗೋತೀರಿ, ನಿರ್ಧಾರ ಸ್ಪಷ್ಟವಾಗುವುದು.
ನಿರ್ಧಾರ ಸ್ಪಷ್ಟವಾಗುವುದು. ನೆಕ್ಸ್ಟ್ ಬರ್ಕೊಡ್ರಿ. ನೆನಪಿನ ಶಕ್ತಿ, ಸ್ಮರಣ ಶಕ್ತಿ, ಗ್ರಹಣ ಶಕ್ತಿ, ಏಕಾಗ್ರತೆ ಹೆಚ್ಚುವುದು. ನೆನಪಿನ ಶಕ್ತಿ, ಸ್ಮರಣ ಶಕ್ತಿ ಎರಡೂ ಒಂದೇ ಅವು. ಗ್ರಹಣ ಶಕ್ತಿ, ಏಕಾಗ್ರತೆ. ನೆನಪಿನ ಶಕ್ತಿ, ಸ್ಮರಣ ಶಕ್ತಿ, ಗ್ರಹಣ ಶಕ್ತಿ, ಏಕಾಗ್ರತೆ ಹೆಚ್ಚುವುದು. ನೆನಪಿನ ಶಕ್ತಿ, ಸ್ಮರಣ ಶಕ್ತಿ, ಗ್ರಹಣ ಶಕ್ತಿ, ಏಕಾಗ್ರತೆ ಹೆಚ್ಚುವುದು. ನೆಕ್ಸ್ಟ್ ಬರ್ಕೊಡ್ರಿ. ಖಿನ್ನತೆ ಶಮನವಾಗುವುದು. ಬೇಕಾದಂಥ ದುಃಖ ಇರಲಿ ನಿಮಗೆ, ಅದೆಲ್ಲ ಶಮನ ಆಗಿ ಹೋಗಿಬಿಡ್ತತಿ. ಖಿನ್ನತೆ, ಡಿಪ್ರೆಷನ್, ಖಿನ್ನತೆ ಶಮನವಾಗುವುದು. ನೆಕ್ಸ್ಟ್ ಬರ್ಕೊಡ್ರಿ ಲಾಸ್ಟ್, ಪ್ರಶಾಂತತೆ ಪ್ರಾಪ್ತಿಯಾಗುವುದು.